Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಒತ್ತಿದ್ರೆ ಹಾಲ್ ಅಂತ ಬರುತ್ತೆ, ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋಗಳೆಲ್ಲ ಫಸ್ಟ್ ನಿಮಗೆ ಬರುತ್ತೆ. ಇವತ್ತು ಬಂದುಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ. ಬಾಳೆಹಣ್ಣೆಲ್ಲ ಇತ್ತಲ್ವ, ಸುಮ್ಮನೆ ಹಣ್ಣಾಗ್ಬಿಟ್ಟಿರುತ್ತೆ, ತಿನ್ನೋದಿಲ್ಲ ಮಾಡೋದಿಲ್ಲ, ವೇಸ್ಟ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಈ ಥರ ಒಂಚೂರು ಅವಲಕ್ಕಿ ನೆನೆಸ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, ಒಂದೆರಡು ಒಂದು ಸ್ವಲ್ಪ ಸ್ವಲ್ಪ ದ್ರಾಕ್ಷಿ ಗೋಡಂಬಿ, ಇದು ಖರ್ಜೂರ ಇತ್ತು, ಇದನ್ನು ಸ್ವಲ್ಪ ಹಂಗೆ ಹಾಕೋಣ, ಹಸಿ ಖರ್ಜೂರನೇ ಇದು, ಸ್ವಲ್ಪ ಸ್ವಲ್ಪ ಹಿಂಗೆ ಕಟ್ ಮಾಡಿಬಿಟ್ಟು ಹಾಕೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಬೆಲ್ಲ ತೊಗೋಬೇಕು. ಸುಮ್ಮನೆ ಚೆನ್ನಾಗಿ ಮನೇಲಿ ಸುಮ್ಮನೆ ಟೈಮ್ ಪಾಸಿಗೆ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಈ ಥರ ಏನಾದರೂ ಬಾಳೆಹಣ್ಣೆಲ್ಲ ಉಳ್ಕೊಂಡಾಗ ಸುಮ್ಮನೆ ಹಂಗೆ ತಿನ್ನೋಕ್ಕಾಗೋದಿಲ್ಲ, ಅವಾಗ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ, ಆದರೆ ಕೆಲವೊಂದು ಸಲ ಏನಾಗುತ್ತೆ, ಹಂಗೆ ಅಯ್ಯೋ ಅದು ಮಾಡೋಕ್ಕೆ ಒಂಥರ ಬೇಜಾರು ಅನ್ ಅನಿಸ್ದಾಗ ಏನಾಗುತ್ತೆ, ಹಂಗೆ ತಿಂದ್ಬಿಡ್ತೀವಿ. ಒಂದು ಸ್ವಲ್ಪ ಶ್ರಮ ಹಾಕಿ ಹಿಂಗೆ ರೆಡಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಟೈಮ್ ಕೊಡಬೇಕು, ಮಾಡಬೇಕು. ಅಯ್ಯೋ ಬಿಡು ಯಾರು ಮಾಡೋಕ್ಕಾಗುತ್ತೆ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಆ ಥರ ಈ ಥರ ರೆಡಿ ಮಾಡ್ತಾ ಇದ್ದೀನಿ. ಪಂಚಾಮೃತ ಅಂತಾರಲ್ಲ, ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರಲ್ಲ ಆ ಥರ. ಸುಮ್ಮನೆ ಬಾಳೆಹಣ್ಣು, ಆಮೇಲೆ ದೇವಸ್ಥಾನದೆಲ್ಲ ಇತ್ತಲ್ವ, ದೇವಸ್ಥಾನಕ್ಕೆ ಹೋಗಿದ್ವಿ, ಪೂಜೆ ಮಾಡಿಸ್ಕೊಂಡ್ ಬಂದ್ವಿ. ಆ ತೆಂಗಿನಕಾಯಿನೂ ತೆಂಗಿನಕಾಯಿ ಇದೆ, ಆಮೇಲೆ ಬಾಳೆಹಣ್ಣಿದೆ, ಮನೇಲಿ ಇದ್ದಿದ್ದು ಬಾಳೆಹಣ್ಣು ಎಲ್ಲನೂ ತೆಗ್ದಿದ್ದೀನಿ. ಸುಮ್ಮನೆ ಹಂಗೆ ಇಟ್ಟರೆ ಅಲ್ಲೇ ಹಣ್ಣಾಗೋಗಿದೆ ಆಲ್ರೆಡಿ, ಅದಕ್ಕೋಸ್ಕರ ಈ ಥರ ಮಾಡ್ಕೊತಾ ಇದ್ದೀನಿ. ನೀವು ಯಾರಾದರೂ ಈ ಥರ ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ.